ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ನೀವು ಯಾವುದೇ ಒಂದು ಇಲಾಖೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನಿಮಗೆ ವರ್ಗಾವಣೆಯ ಆದೇಶ ಬಂದಿದ್ದು, ನಿಮ್ಮ ಇಲಾಖೆಯ ಮುಖ್ಯಸ್ಥರಿಂದ ವರ್ಗಾವಣೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ಏನು ಮಾಡಬೇಕು ಮತ್ತು ನೀವು ಮಾಡಿದಂಥ ಕೆಲಸಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ನಿಮಗೆ ಸಿಗಲಿದೆ, ವರ್ಗಾವಣೆಯ ಆದೇಶವನ್ನು ಯಾವ ರೀತಿ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ ಅವರು, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೋಡಿ. ಶಿಕ್ಷಣ ಇಲಾಖೆಯಲ್ಲಿ ಒಂದು ಪ್ರಸಂಗ ನಡೆದಿದೆ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲ ಇಲಾಖೆಗೂ ಇದು ಅನ್ವಯಿಸುತ್ತೆ, ಆ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬನ್ನಿ ನೋಡೋಣ. ಹಾಗಾದರೆ ನೋಡಿ, ಒಂದು ಶಿಕ್ಷಣ ಇಲಾಖೆ ಒಂದು ಆದೇಶವನ್ನು ಹೊರಡಿಸಿದೆ. ಇಲ್ಲಿ ಜ್ಞಾಪನ ಆದೇಶ ಯಾವುದಕ್ಕೆ ಅಂತಂದರೆ, ಕೆಲವೊಂದು ಇಲಾಖೆಗಳಲ್ಲಿ, ಶಿಕ್ಷಣ ಇಲಾಖೆಯ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ವರ್ಗಾವಣೆ ವರ್ಗಾವಣೆ ಆಗಿರ್ತಕ್ಕಂಥ ಶಿಕ್ಷಕರನ್ನು ಮತ್ತು ಅಧಿಕಾರಿಗಳನ್ನು ವರ್ಗಾವಣೆ ಮಾಡ್ದೇ ಅದೇ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸೊ ಅದು ಅವರ ಗಮನಕ್ಕೆ ತಂದು ಅವರು ತಗೊಂಡಿರ್ತಕ್ಕಂಥ ಕ್ರಮ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವಿಷಯದಲ್ಲಿ ನೀವು ಗಮನಿಸ್ಬೋದು, ವರ್ಗಾವಣೆಗೊಂಡಿರುವ ಶಿಕ್ಷಕರನ್ನು ಕಚೇರಿಯಿಂದ ಬಿಡುಗಡೆ ಮಾಡದೇ ಇರುವ ಕುರಿತು ದೂರು. ಸೊ ದೂರನ್ನು ಸ್ವೀಕರಿಸ್ ಸ್ವೀಕರಿಸಿದ್ದಾರೆ. ಅದು ಯಾವುದರ ಮುಖಾಂತರ ಅಂತ ನೀವು ಗಮನಿಸ್ಬೋದು. ನಿಮಗೆ ವರ್ಗಾವಣೆ ಆದೇಶ ಬಂದಿದ್ದು, ನಿಮ್ಮನ್ನು ವರ್ಗಾವಣೆ ಮಾಡದೇ ಇದ್ದಂಥ ಪಕ್ಷದಲ್ಲಿ ನೀವು ಇಮೇಲ್ ಮುಖಾಂತರ ಕಚೇರಿಗೆ ನೀವು ನಿಮ್ಮ ದೂರನ್ನು ಸಲ್ಲಿಸಬಹುದು. ಸೊ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಮೇಲನ್ನು ಮಾಡಿದ್ದಾರೆ ನೌಕರರು. ಸೊ ಹಂಗಾಗಿ ಈ ಕ್ರಮವನ್ನು ಕೈಗೊಂಡಿದ್ದಾರೆ. ನೋಡಿ, ಉಲ್ಲೇಖಿತಂತೆ ಉಲ್ಲೇಖಿತದಂತೆ ಈ ಕಚೇರಿಗೆ ಇಮೇಲ್ ಮೂಲಕ ಸಲ್ಲಿಸಿರುವ ದೂರಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಕಚೇರಿಯಲ್ಲಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿ ಆರ್ ಪಿಗಳು ಮತ್ತು ಇ ಸಿ ಒಗಳು ಅದೇ ಕಚೇರಿಯಲ್ಲಿ ಐದರಿಂದ ಇಪ್ಪತ್ತೈದು ವರ್ಷಗಳವರೆಗೂ ಕರ್ತವ್ಯ ನಿರ್ವಹಿಸುತ್ತಿದ್ದು, ಅವರುಗಳಿಗೆ ವರ್ಗಾವಣೆ ಆಗಿದ್ದರೂ ಕೂಡ ಅವರುಗಳನ್ನು ಕಚೇರಿಯ ಕರ್ತವ್ಯದಿಂದ ಬಿಡುಗಡೆ ಮಾಡದೆ ಕಚೇರಿಯಲ್ಲಿಯೇ ಮುಂದುವರಿಸಿರುವುದಾಗಿ ದೂರಿರುತ್ತಾರೆ. ಉಪನಿರ್ದೇಶಕರು ಆಡಳಿತ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಶಿಕ್ಷಕರುಗಳಿಗೆ ವರ್ಗಾವಣೆಯಾಗಿದ್ದು, ಅವರುಗಳನ್ನು ಕಚೇರಿಯ ಕರ್ತವ್ಯದಿಂದ ಬಿಡುಗಡೆ ಮಾಡದೆ ಉಳಿಸಿಕೊಂಡಿದ್ದಲ್ಲಿ ಹಾಗೂ ವರ್ಗಾವಣೆಯ ನಂತರ ಮತ್ತೊಮ್ಮೆ ನಿಯೋಜನೆ ಮಾಡಿಕೊಂಡಿದ್ದಲ್ಲಿ ಅವರುಗಳನ್ನು ಕೂಡಲೇ ಕಚೇರಿಯ ಕರ್ತವ್ಯದಿಂದ ಬಿಡುಗಡೆ ಮಾಡಿ ವರ್ಗಾವಣೆಗೊಂಡ ಸ್ಥಳ ಹಾಗೂ ಮೂಲ ಸ್ಥಾನಗಳಲ್ಲಿ ಕರ್ತವ್ಯಕ್ಕೆ ಹಾಜರಾಗಲು ಸೂಚನೆಯನ್ನು ನೀಡುವಂತೆ ನಿರ್ದೇಶಿಸಲಾಗಿದೆ. ಈ ಕುರಿತು ಕೂಡಲೇ ಕ್ರಮ ಕೈಗೊಂಡು ಕೈಗೊಂಡ ಕ್ರಮದ ಬಗ್ಗೆ ಈ ಕಚೇರಿಗೆ ವರದಿ ಸಲ್ಲಿಸಲು ತಿಳಿಸಿದೆ. ತಪ್ಪಿದ್ದಲ್ಲಿ ನಿಮ್ಮ ವಿರುದ್ಧ ನಿಯಮಾನುಸಾರ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ನೋಡಿ.
ಈಗ ಜಂಟಿ ನಿರ್ದೇಶಕರು ಅವರು ಶಿಕ್ಷಣ ಇಲಾಖೆ ಅವ್ರ ಕಡೆಯಿಂದ ಒಂದು ಪತ್ರ ಆದೇಶವನ್ನು ಹೊರಡಿಸಲಾಗಿದೆ. ಸೊ ವರ್ಗಾವಣೆ ಆದ ನಂತರ ಅವರ ಮೂಲ ಸ್ಥಾನಕ್ಕೆ ಸ್ಥಳಕ್ಕೆ ಅವರನ್ನು ಕಳಿಸ್ಕೊಡ್ಬೇಕಾದಂಥದ್ದು ನಿಯಮ. ಸೊ ಅದರ ವಿರುದ್ಧವಾಗಿ ಯಾರು ನಡ್ಕೋತು ಅಂತಂದರೆ ಅವ್ರಿಗೆ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಸೊ ಇದ್ರ ಬಗ್ಗೆ ಒಂದು ವಾರ್ನಿಂಗ್ ಅಂತಲೇ ಹೇಳ್ಬೋದು. ಇದು ಎಲ್ಲ ಇಲಾಖೆಗಳಿಗೂ ಗಳಲ್ಲೂ ಇದು ಅನ್ವಯ ಆಗುತ್ತೆ ಸ್ನೇಹಿತರೆ. ಸೊ ನಿಮ್ಮ ವರ್ಗಾವಣೆ ಆಗಿದ್ದು ನಿಮ್ಮನ್ನು ಬಿಡುಗಡೆ ಮಾಡ್ದೇನೆ, ವರ್ಗಾವಣೆ ಮಾಡ್ದೇನೆ ಅಲ್ಲೇ ಇರಿಸ್ಕೊಂಡಿತ್ತು ಅಂದರೆ ನೀವು ಕೂಡ ಇಮೇಲ್ ಮುಖಾಂತರ ನೀವು ದೂರನ್ನು ಸಲ್ಲಿಸ್ಬೋದು. ಸೊ ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತು ಮುಂದಿನ ವಿಡಿಯೋಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.